ಹಾಯ್ ಹೆಲೋ ಎವ್ರಿವನ್, ಅದೇ ನಂದು ಗ್ಯಾಸ್ ಖಾಲಿ ಆಗಿತ್ತು ಅನ್ನಲ್ಲ, ಅವರು ಬಂದು ಸರ್ವಿಸ್ ಅವ್ರು ಬಂದು ಸರ್ವಿಸ್ ಮಾಡ್ತಾಯಿದ್ದಾರೆ. ನಾನು ಆಚೆ ಕೂತಿದ್ದೆ, ಎಲ್ಲ ತಂದಿದ್ರು ಸರ್ವಿಸ್ ಮಾಡೋಕ್ಕಂತ. ನಮ್ಮ husband ಇದ್ದಾರೆ ಜೊತೆಗೆ, ನೋಡ್ಕೋತಾ ಇದ್ದಾರೆ. ಯಾಕಂದರೆ ಗ್ಯಾಸ್ ಸ್ಮೆಲ್ ಬರುತ್ತೆ ಅಂತ ನನ್ನ ಆಚೆ ಕಳಿಸಿದ್ರು. ಆಚೆ ಕುತ್ಕೊ ನೀನು, ಒಳಗೆ ಬರಬೇಡ ಅಂತೇಳಿ. ಆಚೆ ಕೂತಿದ್ದೆ, ಜಸ್ಟ್ ವೀಡಿಯೋ ಮಾಡೋಕೆ ಒಳಗೆ ಬಂದೆ ಅಷ್ಟೇ ನಾನು.
The next day.
Hello everyone, welcome back to my channel. ನಾನು ಆಚೆ ಕೂತಿದ್ದೀನಿ, ಅಡುಗೆ ಮಾಡೋಕ್ಕಾಗ್ದಿರ. ನಮ್ಮ husband ಅಡುಗೆ ಮಾಡ್ಕೋತಾರೆ. ನಾನು ನೋ ಎಂಟ್ರಿ ಒಳಗಡೆ. ಅವ್ರು ಅಡುಗೆ ಮಾಡೋ ಟೈಮಲ್ಲಿ ನನಗೆ ನೋ ಎಂಟ್ರಿ ನೋಡ್ರಿ. ಇವಾಗ ಒಳಗೆ ಅಡುಗೆ ಮನೆಗೆ ಹೋದರೆ ನಂಗೆ ಹೆಂಗೆ ಬೈತಾರೆ ಗೊತ್ತಾ?
ಈರುಳ್ಳಿ ನಾನು ಕಟ್ ಮಾಡಿಕೊಟ್ಟಿದ್ದೆ, ಅದು ನೀಟಾಗಿ ಕಟ್ ಆಗಿಲ್ಲ ಅಂತ ಹೇಳ್ತಾ ಇದ್ರು. ಚಿಕನ್ನ ಮ್ಯಾರಿನೇಟ್ ಮಾಡಿಕೊಂಡಿದ್ದಾರೆ ಇವತ್ತು. ಅವರು ಒಂದೊಂದ್ಸತಿ ಒಂದೊಂದು ಥರ ಮಾಡ್ತಾರೆ ಗ್ರೇವಿ, ನನಗೂ ಗೊತ್ತಿಲ್ಲ.
<laughs> ಆಯಿತು, ಈಗ ಬರ್ತಗಿ
ಇವಾಗ
ಗುರ್ರ ಅಂತ ಇರ್ತಾರೆ. ನಾನು ಅಡುಗೆ ಮನೆಗೆ ಬಂದ್ಬಿಟ್ರೆ ನೋಡ್ರಿ, ಆ ಮುಖ ನೋಡ್ರಿ. ಜಾಸ್ತಿ ನೀರು ಹಾಕ್ತಾರೆ, ಅದು ಕುದ್ದು ಕುದ್ದು ಗ್ರೇವಿ ಥರ ಆಗುತ್ತೆ. Close it, close it. ಅವರು ಇವಾಗ ಜಾಸ್ತಿ ನೀರು ಹಾಕ್ತಾರೆ, ಆಮೇಲೆ ಅದು ಕುದ್ದು ಕುದ್ದು ಗ್ರೇವಿನೂ ಚಿಕನ್ ಒಟ್ಟಿಗೆ ಕುದ್ದು ಅದು ಫುಲ್ ತಿಕ್ಕ ಗ್ರೇವಿ ಥರ ಆಗುತ್ತೆ. ಅವ್ರು ಮಾಡೋದು ಅವ್ರಿಗೆ ಇಷ್ಟ, ನಾನು ಮಾಡ್ತಾ ಇಲ್ಲ. ನಾನು ಆಗಲೇ ಆಗೋಯ್ತು. 2 ವರ್ಷ ಆಯ್ತಾ ಚಂದು ನಾನು ಚಿಕನ್ ಮಾಡೋದು ಬಿಟ್ಟು? ಹಾಂ, 2 ವರ್ಷ ಆಯಿತು ನಾನು ಚಿಕನ್ ಮಾಡ್ತಾನೇ ಇಲ್ಲ ಮನೇಲಿ. ನಾನು ಮಾಡೋದು ಇಲ್ಲ, ಒಂದು ಮೊಟ್ಟೆ ಒಂದು ಮಾಡ್ತೀನಿ ಅಷ್ಟೇ ಮಾಡಿದ್ರೆ. ಇವಾಗ ಅವ್ರದ್ದಾದ್ಮೇಲೆ ನಾನೊಂದು ಎಗ್ ಕರಿ ಮಾಡ್ಕೋಬೇಕು. ನಾನು ಚಿಕನ್ ತಿನ್ನಲ್ಲ, ನಾನು ಎಗ್ ತಂದಿದ್ದಾರೆ, ಎಗ್ ಕರಿ ಮಾಡ್ಕೋಬೇಕು ಇವಾಗ ನಾನು.
ಏನು?
ತೊಳ್ಕೊ ಅದನ್ನು ಇವೆರಡು.
ಅವರು ನನಗೆ ಸೌತೆಕಾಯಿ ಕಹಿ ತಕ್ಕೊಡು ಅಂತ ಕೊಟ್ಟಿದ್ರು, ತಕ್ಕೊಟ್ಟೆ ಅವರು.
ನೋಡಿ, ಇದೇ ಫೈನಲ್. ಇಲ್ಲಿವರೆಗೂ ಹಾಕಿದ್ರು ಅವಲ್ಲೇ ನೀರು ಕುದ್ದು ಕುದ್ದು ಗ್ರೇವಿ ಆಗೈತೆ. ಇವರು ಚಿಕನ್ ಮಾಡೋದು ಸಾಕು, ನಂಗೆ ಕ್ಲೀನ್ ಮಾಡೋದು ಸಾಕು. ಇವತ್ತು ರಾತ್ರಿ ನಂಗೆ ಇದೆಲ್ಲ ಕೆಲಸ. ಹಾಗೆ ನಾನು ಮೊಟ್ಟೆ ಬೇಯ್ತಾ ಐತೆ, ನಾನು ಗ್ರೇವಿ ಮಾಡ್ಕೊಳಕ್ಕೆ ಮೊಟ್ಟೆ ಬೇಯ್ತೈತೆ. ಇವ್ರದ್ದು ಆಯಿತು, ಇವಾಗ ನಾನು ಮಾಡ್ಕೋಬೇಕು.
Meanwhile.
ಚೆನ್ನಾಗಿ ಸಾಹೇಬ್ರು 2 ಅವರ್ ನಿದ್ದೆ ಮಾಡಿದ್ರು.
ಎಲ್ಲಿದ್ದ
2 ಅವರ, 1.5 ಅವರಲ್ಲ,
1 ಅವರ್ ನಿದ್ದೆ ಮಾಡಿ ಕರೆಕ್ಟಾಗ.
ಹ್ಞೂ, ಚೆನ್ನಾಗಿ ನಿದ್ದೆಗೆ ಹೋಗ್ಬಿಟ್ಟಿದ್ರು ಇಬ್ರು. ಅವ್ರು ಯಾರೋ ಕೊಲೀಗ್ ಫೋನ್ ಮಾಡಿಬಿಟ್ಟು ಆದಮೇಲೆ ಎದ್ದಿದ್ದು, ಇಲ್ಲಾಂದರೆ ಎದ್ದೊಳ್ತಾ ಇದ್ದಿಲ್ಲ ಸಾಯಂಕಾಲವರೆಗೂ.
ಮತ್ತೆ ಇವತ್ತು ನೈಟ್ ಬಂದು ನಾಳೆ ಬೆಳಿಗ್ಗೆ ಹೋಗ್ಬೇಕು.
ನಾಳೆ ಬೆಳಿಗ್ಗೆ ಹೋಗಿ, ನಾಳೆ ಬೆಳಿಗ್ಗೆ ಹೋಗಿ.
ಮತ್ತೆ ನಾ ಬರ್ಬೇಕು. ಏಯ್! ಏನ್ ನಿದ್ದೆ ಬರ್ತಾ ಇಲ್ಲ.
ಇವತ್ತು ಭಾನುವಾರ ಸೆಕೆಂಡ್ ಶಿಫ್ಟ್ ಹಾಕ್ಸ್ಕೊಂಡಿದ್ರು, ಅದಕ್ಕೆ ನಾನ್ ವೆಜ್ ಮಾಡಿಕೊಂಡು ತಿನ್ಕೊಂಡು ಹೋದ್ರು. ಅವರು ನಾರ್ಮಲ್ ಟೈಮಲ್ಲಿ ಟೈಮ್ ಸಿಗಲ್ಲ ಅವರು ನಾನ್ ವೆಜ್ ಮಾಡ್ಕೊಂಡು ತಿನ್ನೋಕ್ಕೆ. ಆಚೆ ಕಡೆದು ಅವ್ರು ತಿಂತಾರೆ, ಬಟ್ ಅವ್ರಿಗೇನೋ ಒಂದು ಮನೇಲೇ ಮಾಡ್ಕೊಂಡು ತಿನ್ನಬೇಕು ಅನ್ನೋದು ಅವ್ರಿಗೆ ಇದು ಆಸೆ.
The next day.
ಇದು ನಮ್ಮ ಹಸ್ಬೆಂಡಿಗೆ ಗೊತ್ತೇ ಆಗಿಲ್ಲ ನಾನು ವೀಡಿಯೋ ಮಾಡ್ತಾ ಇದ್ದೀನಿ, ವೀಡಿಯೋ ರನ್ನಿಂಗಲ್ಲಿದೆ ಅಂತ ತಲೆ ಬಾಚ್ಕೋತಾ ಇದ್ದಾರೆ ಬಂದ್ಬಿಟ್ಟು. ಮಿರರ್ ಮುಂದೆ ಇಕ್ಕಿದ್ದೆ ನಾನು, ಅದಕ್ಕೆ ಅವ್ರು ತಲೆ ಬಾಚ್ಕೋತಾ ಇದ್ರು. ಇದು ಬಂದು ಬೆಳಿಗ್ಗೆ ಹೊತ್ತು ನಾನು ಬೆಡ್ಶೀಟೆಲ್ಲ ಮಡ್ಚಿಕ್ಕೋತೀನಿ, ಅದಕ್ಕೋಸ್ಕರ ಎಲ್ಲ ಕ್ಲೀನ್ ಮಾಡಿಕ್ಕೋತಾ ಇದ್ದೀನಿ. ಇನ್ನು ನಮ್ಮ ಹಸ್ಬೆಂಡು ದಿವಾನ ಮೇಲೆ ಮಲಗ್ತಾರೆ, ಅವ್ರದ್ದು ಎಲ್ಲ ಕ್ಲೀನ್ ಮಾಡ್ಕೋತೀನಿ ಯಾವಾಗೂ. ಅದು ಒಂದೊಂದ್ಸಲಿ ಸಾಯಂಕಾಲ ಮಾಡ್ತೀನಿ, ಒಂದೊಂದ್ಸಲಿ ಬೆಳಿಗ್ಗೆ ಮಾಡ್ತೀನಿ. ಯಾಕೆ ಅಂದರೆ ಬೆಳಿಗ್ಗೆ ಹೊತ್ತು ಮಲಗೇ ಇರ್ತೀನಿ ನಾನು ಯಾವಾಗೂ, ಅದಕ್ಕೇ ಸ್ವಲ್ಪ ಸುಸ್ತಾದರೆ ಮಲಗಿಬಿಡ್ತೀನಿ. ನನಗೆ ಟ್ಯಾಬ್ಲೆಟ್ ಹಾಕ್ಕೊಂಡ್ರೆ ಈ ನಡುವೆ ಸ್ವಲ್ಪ ನಿದ್ದೆ ಜಾಸ್ತಿ ನನಗೆ. ಬೆಳಿಗ್ಗೆಯಿಂದ ಮಲಗೇ ಇದ್ದೆ ನಾನು, ನಿನ್ನೆ ಕೂಡ ಹಂಗೆ ಮಲಗೇ ಇದ್ದೆ. ನಿದ್ದೆ ಜಾಸ್ತಿ ಬರುತ್ತೆ, ಏನಾದ್ರು ಕೆಲಸ ಮಾಡಿದ್ರೆ ಕಂಟಿನ್ಯೂಸ್ ಆಗಿ ಸ್ವಲ್ಪ ಸುಸ್ತಾಗುತ್ತೆ, ನಿದ್ದೆ ಬರುತ್ತೆ.
ಹಾಗೆ ನಾನು ಸ್ಕಿನ್ ಕೇರ್ ಕೂಡ ಮಾಡಿಕೊಂಡೆ. ಈ ನಡುವೆ ಸ್ವಲ್ಪ ರೆಗ್ಯುಲರಾಗಿ ಮಾಡ್ತಾ ಇಲ್ಲ. ಆಮೇಲೆ ನಂದು ಸ್ಕಿನ್ನು ಡಲ್ ಆಗ್ತಿದೆ. ಸ್ವಲ್ಪ ಚಳಿ ಇದೆ, ಅಷ್ಟೊಂದು ಏನು ಬಿಸಿಲೇನು ಸ್ಟಾರ್ಟ್ ಆಗಿಲ್ಲ, ಬೆಳಿಗ್ಗೆ ಹೊತ್ತೆಲ್ಲ ಹೊರ್ಟೋಗಿರುತ್ತೆ. ಅದೇ ಸನ್ಸ್ಕ್ರೀಮು ಮಾಯ್ಶ್ಚರೈಸರ್ ಯಾವಾಗ ಹಾಕ್ತೀನಿ. ಇದು ಎಲ್ಲ ನಂದು ಫಸ್ಟ್ ಫೇಸ್ ಬಂದು ಈ ಥರ ಇತ್ತಿಲ್ಲ, ಸ್ವಲ್ಪ ಕ್ಲಿಯರ್ ಆಗಿತ್ತಿಲ್ಲ. ಆವಾಗ ತುಂಬಾ ಡಲ್ ಆಗಿಬಿಟ್ಟಿತ್ತು ನನ್ನ ಫೇಸು. ಆಮೇಲೆ ತುಂಬಾ ಒಂಥರ ಕಾಣಿಸೋದು. ಇವಾಗ ನಾನು ಇದು ಹಾಕ್ತಾ ಇರೋದಕ್ಕೆ ಸ್ವಲ್ಪ ಚೆನ್ನಾಗಾಗಿದೆ. ಸ್ವಲ್ಪ ಸ್ಕಿನ್ ಟ್ರೀಟ್ಮೆಂಟ್ ತಗೋಬೇಕು ಅನಿಸುತ್ತೆ ನನಗೆ. ಯಾಕೆ ಅಂದರೆ ನೆಕ್ ಹತ್ರ ಎಲ್ಲ ನಾನು ತಾಳಿ ಹಾಕ್ತಿದ್ದೆ ಫಸ್ಟು, ದಪ್ಪದ ಚೈನ್ ಹಾಕ್ತಾಯಿದ್ದೆ. ಆ ದಪ್ಪದ ಚೈನ್ ಹಾಕೋದ್ರಿಂದ ನಂಗೆ ಏನಾಯಿತು ಅಂದರೆ ನೆಕ್ ಹತ್ರ ಎಲ್ಲ ಅದು ಮಲಗೋ ಟೈಮಲ್ಲೆಲ್ಲ ಹಾಕೋತಾ ಇರೋದಕ್ಕೆ ಅದು ಫುಲ್ಲು ಒಂಥರ ಆಗ್ಬಿಟ್ಟಿತ್ತು, ಕರ್ರಗಾಗ್ಬಿಟ್ಟಿತ್ತು. ಅದಕ್ಕೋಸ್ಕರನೇ ನಾನು ಚೈನ್ ಚಿಕ್ಕದು ಹಾಕಿದ್ದೀನಿ. ಅದು ದಪ್ಪ ಚೈನ್ ಹಾಕಿದ್ರೆ ಮತ್ತೆ ಕಪ್ಪಗಾಗುತ್ತೆ ಅಂದ್ಬಿಟ್ಟು. ನಂದು ಕತ್ತು ಹಿಂಗಿತ್ತಿಲ್ಲ ಫಸ್ಟು, ಈ ಚೈನ್ ಹಾಕೋದ್ರಿಂದ ಹಂಗಾಗಿದೆ. ಅದಕ್ಕೆ ನಾನು ಚೈನ್ ಚಿಕ್ಕದು ಹಾಕ್ತೀನಿ ಯಾವಾಗೂ.
ನನ್ನ ಕೈ ನೋಡಿ ಹೆಂಗಾಗ್ಬಿಟ್ಟಿದೆ. ಈ ಟೈಮು ಇವಾಗ ಇವಾಗ ನಾ 3 ಟೈಮ್ ಅಡುಗೆ ಮಾಡ್ತೀನಲ್ಲ, 3 ಟೈಮ್ ಪಾತ್ರೆ ಉಜ್ತಾ ಇದ್ದೀನಿ, ಅದರಿಂದ ಹಂಗಾಗ್ತೈತೆ. ಫೈನಲಿ ನಮ್ಮದು ಗ್ಯಾಸ್ದು ಪ್ರಾಬ್ಲಮ್ ಸಾಲ್ವ್ ಆಯಿತು. ಈ ಪೈಪ್ ಹೊಸದು ಹಾಕ್ಸಿದ್ರಿ, ಆಮೇಲೆ ರೆಗ್ಯುಲೇಟರ್ ನನ್ನ ಹತ್ರ ಇನ್ನೊಂದಿತ್ತು, ಅದು ಹಾಕ್ಸಿದ್ದೀನಿ. ಇದಕ್ಕೊಂದು ಲಾಕ್ ಹಾಕ್ಸ್ದೆ. ಆಮೇಲೆ ಒಳಗಡೆ ನಮ್ಮದು ಇದ್ರೊಳಗೆ ಒಂದು ಪೈಪ್ ಬರುತ್ತಲ್ಲ ಅಟ್ಯಾಚು, ಆ ಪೈಪು ಫುಲ್ ಹೋಗ್ಬಿಟ್ಟಿತ್ತು. ಅವ್ರು ಹಿಂಗೆ ಇದರಿಂದ ಆನ್ ಮಾಡಿದ್ರೆ ಇಲ್ಲಿ ಬೆಂಕಿ ಹತ್ಕೋತಾ ಇತ್ತು. ಇಲ್ಲಿಂದ ಅಂತೆ ಸ್ಮೆಲ್ ಬರ್ತಾ ಇದ್ದಿದ್ದು, ನಮ್ಮಿಬ್ರಿಗೂ ಗೊತ್ತಿದ್ದಿಲ್ಲ. ವಿತಿನ್ 20 ಮಿನಿಟ್ಸ್ಗೆ ರೆಡಿ ಮಾಡಿಕೊಟ್ರು. ನಾವು ಅಂದ್ಕೊಂಡ್ರಿ ನಮ್ಮದು ದುಡ್ಡು ಸ್ವಲ್ಪ ಮಿಕ್ತಲ್ಲ, ನಾವು ಹೊಸದು ಇಸ್ಕೋಬೇಕು ಗ್ಯಾಸು ಅಂತ ಇದ್ರಲ್ಲ, ನಮ್ಮದು ಸ್ವಲ್ಪ ದುಡ್ಡು ಮಿಕ್ತು ಅಂತ. ಹಾಗೆ 750ಗೆಲ್ಲ ನಮ್ಮದು ಮುಗೀತು, ಎಲ್ಲ ಮಾಡಿಕೊಟ್ರು. ಈ ಪೈಪ್ ಬಂದು ಅವ್ರು ಹಾಕ್ಕೊಟ್ಟಿದ್ದಲ್ಲ, ನಾನು ಹೋಗಿದ್ದೆ ಆಫೀಸ್ ಹತ್ರ. ಹೋದಾಗ ಅವ್ರ ಹತ್ರ ಮಾತಾಡಿದ್ಮೇಲೆ ಅವರು ಇವರು ಸರ್ವಿಸ್ ಅವ್ರ ನಂಬರ್ ಕೊಟ್ಟು ಅಲ್ಲಿಂದ ಬಂದು ಸರ್ವಿಸ್ ಅವ್ರು ಫೋನ್ ಮಾಡಿ ಅವ್ರು ಬಂದು ಮಾಡಿಕೊಡೋಕ್ಕೆ, ಅವ್ರು ಬರೋಷ್ಟರಲ್ಲಿ ಸಾಯಂಕಾಲ ಆಗಿಬಿಟ್ಟಿತ್ತು. ಬಂದು ಮಾಡಿಕೊಡೋಕ್ಕೆ ಎಷ್ಟೊತ್ತಾಯಿತು. ಹಾಗೆ ನಮ್ಮ ಹಸ್ಬೆಂಡ್ ಬಂದು ಅವ್ರಿಗೋಸ್ಕರ ಕಾಯ್ಕೊಂಡಿದ್ರು ಅವತ್ತು, ಅವ್ರು ಬಂದಿದ್ದಿಲ್ಲ.
ನಮ್ಮ ಹಸ್ಬೆಂಡ್ ನೀರು ತಂದು, ಕುಡಿಯೋ ನೀರು. ಈ ನಡುವೆ ಒಂದೊಂದು ದಿನಕ್ಕೆ ಖಾಲಿ ಆಗುತ್ತೆ, ನಾನು ಜಾಸ್ತಿ ನೀರು ಕುಡಿತಾ ಇರೋದಕ್ಕೆ. ಅದೇ ಅವರು ಅವತ್ತು ಸಾಯಂಕಾಲ ಆಗೋಗಿತ್ತು, ಬರ್ತೀನಿ ಬರ್ತೀನಿ ಅಂತೇಳಿ ಬಂದೇ ಇತ್ತಿಲ್ಲ. ಅದು ಬೇರೆ ನಮ್ಮ ಅಮ್ಮ ಪದೇ ಪದೇ ಫೋನ್ ಮಾಡಿ, ಅವ್ರ ಹೆಸ್ರಲ್ಲಿದೆ ಅಲ್ಲ, ನಮ್ಮಮ್ಮ ಹೆಸರಲ್ಲಿದೆ ಅಲ್ಲ ಗ್ಯಾಸು, ಅದಕ್ಕೆ ಅವರು ಅವ್ರ ಫೋನಿಂದನೇ ಫೋನ್ ಮಾಡಬೇಕು. ನಮ್ಮ ಫೋನಿಂದ ಫೋನ್ ಮಾಡಿದ್ರೆ ಅವರು ಅಕ್ಸೆಪ್ಟ್ ಮಾಡಲ್ಲ. ಅದಕ್ಕೇ ನಮ್ಮಮ್ಮ ಫೋನಿಂದ ಫೋನ್ ಮಾಡಿಸಿ ಈ ಥರ ಸರ್ವಿಸ್ ಬೇಕು ಅಂತ ಹೇಳಿ ಸರ್ವಿಸ್ ಮಾಡಿಸ್ಕೊಂಡ್ರಿ. ಪುಣ್ಯಕ್ಕೆ ನಮಗೆ 750ಯಲ್ಲಿ ಮುಗೀತು. ಅದು ಪೈಪ್ ಹೋಗ್ಬಿಟ್ಟಿತ್ತು ಅಂತ ಹೇಳಿದ್ನಲ್ಲ, ಅದು ಆನ್ ಮಾಡೋದು. ಆ ಪೈಪ್ನ ಬಂದು 250 250 250 ಏನೋ ತೊಗೊಂಡ್ರು. ಇನ್ನು ಸರ್ವಿಸ್ ಚಾರ್ಜ್ ಎಷ್ಟೋ ತೊಗೊಂಡ್ರಂತೆ ನಮ್ಮ ಹಸ್ಬೆಂಡ್ ಹೇಳಿದ್ರು. ಒಂದು 750 ಆಯಿತು ಅಂತ ಹೇಳಿದ್ರು. ನಮಗೂ ಸ್ವಲ್ಪ ದುಡ್ಡು ಮಿಕ್ಕತ್ತಲ್ಲ ಅಂದರೂ ನಮ್ಮ ಹಸ್ಬೆಂಡ್ ಏನಂತ ಇದ್ದಾರೆ ಅಂದರೆ, ಈ ಬೇಡ, ಈ ಥರ ಪರಿಸ್ಥಿತಿ ಮತ್ತೆ ಬರೋದು ಬೇಡ ನಮಗೆ ಅಂತ ಹೇಳ್ಬಿಟ್ಟು ಒಂದು ಚಿಕ್ಕದು ಗ್ಯಾಸು ತೊಗೊಳ್ಳೋಣ ಅಂತ ಅಂದರು. ಸರಿ ಆಯಿತು ತೊಗೊಳ್ಳೋಣ ಅಂತ ಅಂದೆ. ಯಾರೋ ಅವ್ರ ಫ್ರೆಂಡು ಯಾರ ಹತ್ರನೋ ಇದೆ ಅಂತೆ, ಎರಡಿದೆ ಅಂತೆ. ಅವರು ಎರಡು ಎರಡು ಇಟ್ಕೊಂಡು ಏನು ಮಾಡ್ತಾರೆ, ನಮಗೊಂದು ಕೊಡ್ತೀನಿ ಅಂತ ಹೇಳಿದ್ರಂತೆ. ಅದಕ್ಕೆ ನಾವು ಹೆಂಗಿದ್ರು ಅವರು ನಾವು ಕೊಡೋದು ಒಂದು ಮಂತ್ ಆಗುತ್ತಂತೆ, ಇಲ್ಲಾಂದರೆ ಒಂದು ವಾರ ಇಲ್ಲ 2 ವಾರ ಆಗ್ಬೋದು. ಅದಕ್ಕೆ ಅವ್ರ ಹತ್ರನೇ ಈಸ್ಕೊಳ್ಳೋಣ ಅಂತೇಳಿ ಎಷ್ಟಾಗುತ್ತೋ ಅಷ್ಟು ದುಡ್ಡು ಅವ್ರಿಗೆ ಕೊಟ್ಬಿಟ್ಟು ಅವ್ರ ಹತ್ರನೇ ಈಸ್ಕೊಳ್ಳೋಣ ಅಂತ ಆ ಗ್ಯಾಸ್ ಈಸ್ಕೊಂಬಿಟ್ಟು ಅದಕ್ಕೆ ಫಿಲ್ ಮಾಡಿಸ್ಕೋಬೇಕು ಗ್ಯಾಸ್ನ. ಚಿಕ್ಕದು ಗ್ಯಾಸ್ ಸ್ಟವ್ ಬರುತ್ತಲ್ಲ ಆ ಥರದ್ದು. ಅದು ನಾರ್ಮಲ್ ಟೈಮಲ್ಲಿ ಆದರೆ ನಾವು ಕರೆಂಟ್ ಸ್ಟವಲ್ಲಿ ಅಡ್ಜಸ್ಟ್ ಮಾಡ್ಕೋತೀರಿ, ಇಲ್ಲ ನಾರ್ಮಲಾಗಿ ನಾನು ಹೋಟ್ಲಿಂದನೇ ತೊಗೊಂಬಂದು ತಿಂತಾಯಿರಿ ನಾವು. ಇದು ನಂದು ಫಸ್ಟ್ ಟೈಮ್ ಅಲ್ಲ ಇದು ಗ್ಯಾಸ್ ಪ್ರಾಬ್ಲಮ್ ಆಗ್ತಾಯಿರೋದು, ತುಂಬ ವರ್ಷದಿಂದ ನಂಗೆ ಹಂಗೆ ಆಗ್ತಿದೆ, ಒಂದು 2-3 ವರ್ಷದಿಂದ. ಅದು ಆ ಥರ ಪ್ರಾಬ್ಲಮ್ ಆಗ್ಬೇಕಾದ್ರೆ ನಾವು ಹೋಟ್ಲಲ್ಲೇ ಮೂರು ಟೈಮು ನಾವು ಹೋಟ್ಲಲ್ಲೇ ತಿಂತಾಯಿದ್ದಿದ್ದು. ಒಂದೊಂದ್ಸಲ ನಮ್ಮ ಅಮ್ಮ ಮನೆಯಿಂದ ಕೊಟ್ಟು ಕಳಿಸೋದು.
Meanwhile.
ನಾನು ನಮ್ಮ ಹಸ್ಬೆಂಡು ಸೇಮು. ನಾನು ಬಟ್ಟೆ ಒಗೆಯೋ ಟೈಮಲ್ಲಿ ಹಳೇ ಸಾಂಗ್, ಕನ್ನಡ ಸಾಂಗ್ ಕೇಳಿಸ್ಕೊತೀನಿ. ಅವ್ರು ಬಟ್ಟೆ ಒಗೆಯೋ ಟೈಮಲ್ಲಿ ಹಳೇದು ತೆಲುಗು ಸಾಂಗ್ ಕೇಳಿಸ್ಕೊತಾರೆ. ಕೇಳಿಸ್ತೈತಾ? ಕೇಳಿಸ್ತೈತೆ. ನಾನು ಟಿವಿ ನೋಡ್ತಾ ಇದ್ದೀನಿ, ನಂದೆಲ್ಲ ಕೆಲಸ ಮುಗೀತು, ಅದಕ್ಕೆ ಟಿವಿ ನೋಡ್ತಾ ಇದ್ದೀನಿ ನಾನು. ಸೀರೀಸು, ಹೊಸ ಸೀರೀಸ್ ನೋಡ್ತಾ ಇದ್ದೀನಿ, ಅದು ಯಾಕೋ ತಿರುಗ್ತಾ ಇದೆ. ಕೇಳಿಸ್ತೀನಿ ತಾಳಿ ಸೌಂಡ್.
ಇವತ್ತು ಅವ್ರಿಗೆ ವೀಕ್ ಆಫು, ಅದಕ್ಕೆ ಬಟ್ಟೆ ಒಕ್ಕೋತಾ ಇದ್ದಾರೆ. ನಂದು ಬಟ್ಟೆ ಎಲ್ಲ ಒಗೆದು ಚೇರ್ ಮೇಲೆ ಮಡ್ಚಿಟ್ಕೊಂಡಿದ್ದೆ, ಯಾಕಂದರೆ ಕಬೋರ್ಡ್ ಸ್ವಲ್ಪ ಮೆಸ್ಸಿ ಆಗಿದೆ. ಅದನ್ನು ನೀಟಾಗಿ ಬಟ್ಟೆ ಎಲ್ಲ ಆಚೆ ತೆಗೆದು ಮತ್ತೆ ಇನ್ನೊಂದ್ಸಲ ಅರೇಂಜ್ ಮಾಡಬೇಕು, ಅದಕ್ಕೋಸ್ಕರ ಹಂಗೆ ಇಟ್ಟಿದ್ದೀನಿ.
ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you so much.